ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮುರಾರ್ಜಿ ದೇಸಾಯಿ ಕಿತ್ತೂರಾಣಿ ಚೆನ್ನಮ್ಮ ಆ, ಆದರ್ಶ ವಿದ್ಯಾಲಯ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಸಾಮಾನ್ಯ ಕನ್ನಡ ಪ್ರಶ್ನೆಗಳನ್ನ ನಿಮ್ಗೆ ಪ್ರಮುಖ ಪ್ರಶ್ನೆಗಳ ಕೇಳ್ತಾ ಇರ್ತಾನೆ. ಮುರಾರ್ಜಿ ದೇಸಾಯಿ ಕಿತ್ತೂರಾಣಿ ಚೆನ್ನಮ್ಮ ಒಳಗಡೆ ಇಪ್ಪತ್ತು ಪ್ರಶ್ನೆಗಳ ಕೇಳಿದ್ರೆ, ಆದರ್ಶ ವಿದ್ಯಾಲಯದ ಒಳಗಡೆ ಹದಿನಾರು ಕನ್ನಡ ಪ್ರಶ್ನೆಗಳು ಬರ್ತಿರ್ತವೆ. ಹಾಗಾದ್ರೆ ಪ್ರಶ್ನೆಗಳು ಯಾವ ತರ ಬರ್ತಿರ್ತಾವೆ, ಅವಕ್ಕನ್ನ ಯಾವ ತರ ಆನ್ಸರ್ಸ್ಗಳನ್ನ ಮಾಡ್ಕೋಬೇಕು ಅಂತೇಳಿ ಈ ವಿಡಿಯೋನ ಏನಂತ ನೋಡ್ಕೋತ ಬರ್ರಿ. ನಾನು ಇಲ್ಲೊಂದಿಷ್ಟು ಕ್ವಶನ್ಸ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊತಾ ಹೋಗ್ತಿರ್ತಾನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಿಂದಿನ ವಿಡಿಯೋಗಳು ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ನಿಮಗೆ ಸರಿಯಾಗಿ ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಕಾವ್ಯನಾಮ ಏನು ಅಂತ ಕ್ವಶನ್ಸ್ ಕೊಟ್ಟಿದ್ದಾನೆ. ಇಲ್ಲಿ ಅಂಬಿಕಾತನಯ ದತ್ತ, ಆನಂದ ಕಂದ, ಕವಿ ಶಿಷ್ಯ, ಶ್ರೀ ಅಂತ ಇದೆ. ಇಲ್ಲಿ ಅಂಬಿಕಾತನಯ ದತ್ತ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ದರಾ ಬೇಂದ್ರೆ ಅಂತ ಕೂಡ ಕಂದ ಕರಿತೀರಿ. ಇಲ್ಲಿ ಆನಂದ ಕಂದ ಇದನ್ನು ಸಾಕಷ್ಟು ಬಾರಿ ಕ್ವಶನ್ಸ್ನ ಕೇಳ್ತಾನೆ, ಬೆಟಗೇರಿ ಕೃಷ್ಣ ಶರ್ಮಾ ಅವ್ರದ್ದು ಅಂತೇಳಿ ನೀವು ನೆನಪಿಟ್ಕೊಳ್ರಿ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ಕೇಳಿದಾಗ, ಪರಿಶೀಲಿಸು ಪದದ ಅರ್ಥ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಹುಡುಕುವುದು, ಸೂಕ್ಷ್ಮವಾಗಿ ವಿಚಾರಿಸುವುದು, ಆಲೋಚಿಸುವುದು, ಕೆದಕುವುದು. ಪರಿಶೀಲಿಸುವುದು ಪದದ ಅರ್ಥ ಅಂತ ನೋಡ್ಕೊತ ಬಂದಾಗ ಇದಕ್ಕೆ ಸರಿಯಾಗಿ ಅರ್ಥವನ್ನು ನೋಡಿದಾಗ ಸೂಕ್ಷ್ಮವಾಗಿ ವಿಚಾರಿಸುವುದು. ಆಪ್ಷನ್ಸ್ ಬಿ ಇದಕ್ಕೇನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇಲ್ಲಿ ನೋಡ್ರಿ, ಮೂರನೇ ಕ್ವಶನ್ಸ್ ಏನು ಕೊಟ್ಟಿದ್ದಾನೆ, ಪೂಜ್ಯಶ್ರೀ ಈ ಪದದ ಸಂಬೋಧನೆಯನ್ನು ಬಳಸುವುದು. ಪತ್ರಲೇಖನ ಒಳಗಡೆ ಈ ಸಂಬೋಧನೆಗಳನ್ನ ಬಳಸ್ತಿರ್ತೀವಿ. ಬಟ್ ಇಲ್ಲಿ ತಂದೆಯವರಿಗೆ, ಅಣ್ಣನವರಿಗೆ, ಚಿಕ್ಕಪ್ಪ ಚಿಕ್ಕಪ್ಪನಿಗೆ, ದೊಡ್ಡಪ್ಪನಿಗೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ತೀರ್ಥರೂಪ ಅಂತೇಳಿ ಸಾಕಷ್ಟು ಜನ ಓದಿರ್ತಿರ್ತಾರೆ ತಂದೆಯವರಿಗೆ ಬರೆಯಾಗ. ಬಟ್ ಇಲ್ಲಿ ಪೂಜ್ಯಶ್ರೀ ಅಂದ್ರೆ ಗುರುಗಳಿಗೆ ಅದು ಬರ್ಬೇಕಾಗಿತ್ತು. ಬಟ್ ಇಲ್ಲಿ ಆಪ್ಷನ್ಸ್ ಪ್ರಕಾರ ನಾವೀಗ ನೀವು ರೈಟ್ ಆನ್ಸರ್ನ ಎ ಹಾಕ್ಲೇಬೇಕಾಗ್ತದ ತಂದೆಯವರಿಗೆ. ಪೂಜ್ಯಶ್ರೀ ಸಮಾನರಾದಪ್ಪ ಅಂದ್ರೆ ದೊಡ್ಡಪ್ಪನಿಗೆ ಅಥವಾ ಚಿಕ್ಕಪ್ಪನಿಗೆ ಹಾಕ್ಬೇಕಾಗ್ತದ. ತೀರ್ಥರೂಪ ಸಮಾನರಾದ ಅಂತೇಳಿ ನಾವು ಹಾಕ್ತಿದ್ದೀವಿ. ಇದರ ಒಳಗಡೆ ಚಿಕ್ಕಪ್ಪನಿಗಾಗಲಿ ದೊಡ್ಡಪ್ಪನಿಗಾಗಲಿ ತೀರ್ಥರೂಪ ಅಂದ್ರೆ ತಂದೆಗೆ ಹಾಕ್ತಿದ್ದೀವಿ. ಓಕೆ, ಇವನ್ನ ನೆನಪಿಟ್ಕೊಳ್ರಿ. ಇನ್ನು ಕೆಳಗಿನ ಒಂದು ಒಗಟ ಮೇಲೆ ಒಂದು ಕ್ವಶನ್ಸ್ನ ಕೇಳ್ತಿರ್ತಾನೆ. ಒಗಟುಗಳು ಕೂಡ ಸಾಕಷ್ಟು ನಮಗ ನೆನಪಿರಬೇಕು. ಕೆಳಗಿನ ಒಗಟವನ್ನು ಬಿಡಿಸಿ. ಹುಟ್ಟುವಾಗ ಕೆಂಪು, ಕಣ್ಣಿಗೆ ತಂಪು, ಏರಿದಾಗ ನೆತ್ತಿ ಕೆಂಡ, ಇಳಿದಾಗ ಹೂವಿನ ಕುಂಡ, ಹಾಗಾದ್ರೆ ನಾನ್ಯಾರು? ಹುಟ್ಟುವಾಗ ಕೆಂಪು, ಕಣ್ಣಿಗೆ ತಂಪು, ಹಾಗಾದ್ರೆ ಯಾರಪ್ಪ ಅಂದ್ರೆ ಆತ ಸೂರ್ಯ. ಹ್ಮ್ ಸೂರ್ಯನನ್ನ ವರ್ಣಿಸಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ರಾಮನು ಕಾಡಿಗೆ ಹೋದನು ಈ ವಾಕ್ಯದಲ್ಲಿರುವಂತ ಆ ರಾಮನು ಎಂಬ ಪದವು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಗಂಡು. ರಾಮನು ಎಂಬುದು ಇದೇನಪ್ಪ ಅಂದ್ರೆ ಪುಲ್ಲಿಂಗ ಅಂತೇಳಿ ಸೂಚಿಸ್ತದೆ. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಸಂಯುಕ್ತಾಕ್ಷರಗಳಲ್ಲಿ ಡ್ಯಾಶ್ ವಿಧಗಳಿವೆ ಅಂತೇಳಿ ಪ್ರಶ್ನೆ ಇದೆ. ಸಂಯುಕ್ತಾಕ್ಷರಗಳಲ್ಲಿ ಎಷ್ಟು ವಿಧಗಳು? ನಾಲ್ಕು, ಎರಡು, ಐದು, ಆರು. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ, ಒಂದು ಸಜಾತಿಯ ಸಂಯುಕ್ತಾಕ್ಷರ, ಇನ್ನೊಂದು ವಿಜಾತಿಯ ಸಂಯುಕ್ತಾಕ್ಷರ.
ಗುಂಡಿನ ಶಬ್ದ ಕೇಳಿತು, ಹಕ್ಕಿ ಹಾರಿತು. ನೋಡ್ರಿ, ಈ ವಾಕ್ಯವು ಯಾವ ಕಾಲದಲ್ಲಿದೆ? ಕಾಲಗಳ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ, ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ ಅಂತೇಳಿ. ಇಲ್ಲಿ ಗುಂಡಿನ ಶಬ್ದ ಕೇಳಿ ಹಕ್ಕಿ ಹಾರಿತು. ಆಲ್ರೆಡಿ ಏನ್ ಮಾಡ್ಬಿಟ್ಟೈತಿ, ಈಗ ಹಕ್ಕಿ ಹಾರಿ ಹೋಗ್ಬಿಟ್ಟದ. ಹಾಗಾದ್ರೆ ಇದು ಯಾವ ಕಾಲದಲ್ಲಿದೆಯಪ್ಪ ಅಂದ್ರೆ ಭೂತಕಾಲದಲ್ಲಿ ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್, ಗಾಳಿಗೆ ತೂರು ಈ ಪಡೆನುಡಿಯ ಅರ್ಥ ಏನು ಅಂತ ಕ್ವಶನ್ಸ್ ಇದೆ. ಗಾಳಿಗೆ ತೂರು, ಇಲ್ಲಿ ಸಾಕಷ್ಟು ಆ ನಾನಾರ್ಥಕಗಳ ಮೇಲೇನು ಕ್ವಶನ್ಸ್ ಕೊಡ್ತಿರ್ತಾನೆ. ಗಾಳಿಗೆ ತೂರು ಅಂದ್ರೆ ತಿರಸ್ಕರಿಸು, ಬೈದಾಡು, ಆಸೆ ಹುಡು, ಗಾಳಿಗೆ ಚೆಲ್ಲು. ಗಾಳಿಗೆ ಅಂತ ಅಂದಾಗ ಎಲ್ಲಿ ಗಾಳಿಗೆ ಅಂತ ಇರ್ತದೆ ಅದು ಒಂಥರ ಆನ್ಸರ್ ಆಗಕ್ಕಾಗಲ್ಲ. ನೀವು ಸಾ ಸಾಧ್ಯ ಆದಷ್ಟು ಎಲ್ಲರಿಗೂ ಕನ್ಫ್ಯೂಸ್ ಆಗಿ ಅದೇ ಆನ್ಸರ್ ಹಾಕ್ಬರ್ತಿರ್ತಾರೆ, ಅದು ಆನ್ಸರ್ ಹಾಕ್ಬಾರ್ದು ಯಾವಾಗಲೂ. ಗಾಳಿಗೆ ತೂರಪ್ಪ ಅಂದ್ರೆ ಬಿಟ್ಟು ಬಿಡು ಅನ್ನೋ, ಅಂದ್ರೆ ತಿರಸ್ಕರಿಸೋದು. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಸಮಾನತೆ ಈ ಪದದ ವಿರುದ್ಧಾರ್ಥಕ ಪದ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಸಮಾನತೆ ಇದರ ವಿರುದ್ಧಾರ್ಥಕ ಪದ ಅಸಮಾನತೆ ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ ಸಿ ನ ಇದಕ್ಕೆ ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್, ಓ ಎಂಥ ಅದ್ಭುತ ಈ ವಾಕ್ಯದಲ್ಲಿ ಬಳಸುವ ಅಥವಾ ಬರುವ ಲೇಖನ ಚಿಹ್ನೆ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಓ ಅಂತೇಳಿ ಬಂದಾಗ ನಾವು ಇದನ್ನ ಭಾವ ಸೂಚನಕ ಚಿಹ್ನೆಗಳನ್ನು ಬಳಸ್ತೇವೆ. ಹೀಗಾಗಿ ಭಾವ ಸೂಚನಾ ಚಿಹ್ನೆ ಯಾವುದಪ್ಪ ಅಂದ್ರೆ ಭಾವಸೂಚಕ ಚಿಹ್ನೆ ಈ ತರ ಇರ್ತದೆ. ಹೀಗಾಗಿ ಆಪ್ಷನ್ ಸಿ ನ ನೀವು ಓ, ಅಯ್ಯೋ, ಎಲ್ಲೋ ಅಂತೇಳಿ ಬಂದಾಗ ಈ ಚಿಹ್ನೆಯನ್ನೇ ಬಳಸಬೇಕಾಗ್ತದ. ಇನ್ನು ಮನಸ್ಸಿದ್ದರೆ ಮಾರ್ಗ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಈಗ ಅದೇ ಮತ್ತ ಮನಸ್ಸಿದ್ದರೆ ಮಾರ್ಗ ಸರಿ ಉತ್ತರ ಆಗ್ತದ. ನೆಕ್ಸ್ಟ್, ಗುಂಪಿಗೆ ಸೇರಿದ ಪದ ಬರೆಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಗುಂಪಿಗೆ ಸೇರದೇ ಇರುವಂತ ಪದ ಯಾವ್ದಿದ್ರಾಗ ನವಿಲು, ಗಿಳಿ, ಮೊಲ, ಪಾರಿವಾಳ. ಇವೆಲ್ಲವೂ ಪಕ್ಷಿಗಳಾದ್ರೆ ಮೊಲ ಪ್ರಾಣಿ ಆಗ್ತದೆ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್, ಅಕ್ಕ ಪದದ ಸಮಾನಾರ್ಥಕ ಪದ ಇದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಅಕ್ಕ ಪದದ ಸಮಾನಾರ್ಥಕ ಪದ ಯಾವುದಪ್ಪ ಅಂದ್ರೆ ಸಹೋದರಿ ಆಗ್ತದ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಸರಿಯಾದ ವಾಕ್ಯವನ್ನ ಆರಿಸಿ ಬರೆಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ ಇಲ್ಲಿ. ಹಾಗಾದ್ರೆ ಸರಿಯಾದ ವಾಕ್ಯ ಯಾವ್ದಿದಾಗ ಮನೆಯನ್ನು ದೀಪಾವಳಿ ಸಿಂಗರಿಸುತ್ತಾರೆ ಹಬ್ಬಕ್ಕೆ, ಸಿಂಗರಿಸುತ್ತಾರೆ ದೀಪಾವಳಿ, ಮನೆಯನ್ನು ದೀಪಾವಳಿ ಸಿಂಗರಿಸುತ್ತಾರೆ ಹಬ್ಬಕ್ಕೆ, ಇವು ಯಾವೂ ಸರಿ ಅನಿಸ್ತಾ ಇಲ್ಲ. ಆಪ್ಷನ್ಸ್ ಡಿ ನೋಡ್ರಿ, ದೀಪಾವಳಿ ಹಬ್ಬಕ್ಕೆ ಮನೆಯನ್ನು ಸಿಂಗರಿಸುತ್ತಾರೆ, ಇದು ಸರಿ ಅನಿಸ್ತದ. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರವನ್ನು ಹಾಕಬೇಕಾಗ್ತದ. ಇವುಗಳಲ್ಲಿ ಅಲ್ಪ ಪ್ರಾಣಾಕ್ಷರಗಳ ಗುಂಪು ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಅಲ್ಪ ಪ್ರಾಣಾಕ್ಷರಗಳು ಒಟ್ಟು ಹತ್ತು. ಇಲ್ಲಿ ಈ, ಉ ಇವೆಲ್ಲ ಸ್ವರಗಳಾಗ್ತವೆ, ಇದು ಅಂತ ಬರಲ್ಲ. ಇಲ್ಲಿ ಗ ದೊಡ್ಡ ಚ ಡ ಇದೆ, ಇದು ಮಹಾಪ್ರಾಣಾಕ್ಷರದಾಗ ಬರ್ತದೆ. ಯ ಯ ನ ನ ಇವು ಅನುನಾಕ್ಷ ಅಕ್ಷರಗಳು ಬರ್ತಾವೆ. ಆಟೋಮೆಟಿಕ್ ಬಿ ಇದಕ್ಕೆ ಏನಾಗ್ತದೆ, ಕ ಚ ಪ ಇವು ಅಲ್ಪ ಪ್ರಾಣಾಕ್ಷರಗಳ ಗುಂಪು ಆಗ್ತದ. ಒಬ್ಬ ರೈತನ ಹೊಲದಲ್ಲಿ ಒಂದು ಡ್ಯಾಶ್ ಮರ ಬಿತ್ತು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಒಬ್ಬ ರೈತನ ಹೊಲದಲ್ಲಿ ಒಂದು ಡ್ಯಾಶ್ ಮರ ಇತ್ತು. ಕುಂಬಳಕಾಯಿ ಇದು ಮರ ಅಲ್ಲ, ಕಲ್ಲಂಗಡಿನೂ ಅಲ್ಲ, ಗುಲಾಬಿನೂ ಅಲ್ಲ, ಆಲದ ಮರ ಇತ್ತು. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ.
ರಹೀಮನು ನದಿಯಲ್ಲಿ ಈಜಿದನು. ಈಜಿದನು ಎಂಬುದು ನೋಡ್ರಿ, ಈಜಿದನು ಎಂಬುದು ಇದು ಏನು? ಕರ್ಮಪದ, ಕ್ರಿಯಾಪದ, ಕರ್ತೃಪದ, ನಾಮಪದ ಅಂತ ಕೊಟ್ಟಿದ್ದಾನೆ. ಇದನ್ನ ನಾವು ಕ್ರಿಯಾಪದ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಓಕೆ, ಇನ್ ನೆಕ್ಸ್ಟ್ ಪ್ರಶ್ನೆ, ಲಂಕಾ ದ್ವೀಪದಲ್ಲಿ ಲಂಕೇಶ್ವರನ ಅಟ್ಟಹಾಸ. ಲಂಕಾ ದ್ವೀಪದಲ್ಲಿ ನೋಡ್ರಿ, ಲಂಕಾ ದ್ವೀಪದಲ್ಲಿ ಎಂಬುದು ಏನು ಅಂತ? ಪಂಚಮಿ ವಿಭಕ್ತಿ, ತೃತೀಯ ವಿಭಕ್ತಿ, ದ್ವಿತೀಯ ವಿಭಕ್ತಿ, ಸಪ್ತಮಿ. ಆ, ಲಂಕಾ ದ್ವೀಪದಲ್ಲಿ ಅಲ್ಲಿ ಸಪ್ತಮಿ ಅಲ್ಲಿ ಅಂತ ಹೇಳಿ ಕರಿತೀವಿ. ವಿಭಕ್ತಿ ಪ್ರತ್ಯಯಗಳ ಮೇಲೆ ಅಂತ ಫಿಕ್ಸ್ ಕ್ವಶನ್ಸ್ನ ಕತ್ತಿರ್ತಾನೆ, ನೆನಪಿರಲಿ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಗುಣ ವಿಶೇಷಣ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಗುಣ ವಿಶೇಷಣ ಯಾವುದು? ಜಾಜಿ, ಕನಕಾಂಬರ, ಕೆಂಪು ಗುಲಾಬಿ, ಸಂಪಿಗೆ. ಇದರಲ್ಲಿ ಯಾವುದು ಗುಣವನ್ನು ತೋರಿಸ್ತಾ ಇದೆ? ಗುಲಾಬಿಯ ಬಣ್ಣ ಎಂತದಪ್ಪ ಅಂದ್ರೆ ಕೆಂಪು. ಹೀಗಾಗಿ ಗುಣ ವಿಶೇಷಣ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ನಾ ನೆಕ್ಸ್ಟ್ ಪ್ರಶ್ನೆ, ಏರೋಪ್ಲೇನ್ ಈ ಪದದ ಕನ್ನಡ ರೂಪ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಏರೋಪ್ಲೇನ್ನ ಕನ್ನಡದ ರೂಪ ಏನಪ್ಪ ಅಂದ್ರೆ ವಿಮಾನ ಅಂತ ಹೇಳಿ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಪ್ರಮುಖ ಇಪ್ಪತ್ತು ಪ್ರಶ್ನೆಗಳನ್ನು ಏನು ಮಾಡ್ತಿರ್ತಾನಪ್ಪ ಅಂದ್ರೆ ತಮಗೆ ಎಕ್ಸಾಮ್ಸಲ್ಲಿ ಕೇಳ್ತಿರ್ತಿರ್ತಾನೆ, ಟ್ವೆಂಟಿ ಕ್ವಶನ್ಸ್ಗಳನ್ನ ಮುರಾರ್ಜಿ ದೇಸಾಯಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಪರೀಕ್ಷೆಗೆ. ಅದೇ ಆದರ್ಶ ವಿದ್ಯಾಲಯಕ್ಕೆ ಹದಿನಾರು ಕನ್ನಡ ಪ್ರಶ್ನೆಗಳು ಬರ್ತಾ ಇರ್ತಿರ್ತವೆ. ಯಾಕಂದ್ರೆ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿರ್ತೀವಿ. ಮಾಡಲ್ ಕ್ವಶನ್ ಪೇಪರ್ಗಳಿಗೋಸ್ಕರ ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು. ಸಾಕಷ್ಟು ಇಲ್ಲಿ ಆಫ್ಲೈನ್ದಲ್ಲಿ ಒ ಎಮ್ ಆರ್ ಮೂಲಕ ಕ್ಲಾಸ್ ಏನಪ್ಪ ಅಂದರೆ ನಿಮ್ಗೆ ಈ ಕ್ವಶನ್ ಪೇಪರ್ನ ಇಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಎಕ್ಸಾಮ್ನ ನಡೆಸ್ತಿರ್ತಿರ್ತಾರೆ ದೇಸಾಯಿ ದೇಸಾಯಿ ಕೋಚಿಂಗ್ ಕ್ಲಾಸಸ್ ಒಳಗಡೆ. ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಬಂದು ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಫ್ರೀಯಾಗಿ ಟೆಸ್ಟ್ಗಳನ್ನು ಕೂಡ ನಡೆಸ್ತಿರ್ತಿರ್ತಾರೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳು ತಮಗೆ ಸಿಗ್ತವೆ. ಧನ್ಯವಾದಗಳು.